ಪ್ರಸವ ಸುಖಕರವಾಗಿರುವುದಿಲ್ಲ ಎಂದು ಬಿಟ್ಟ. ಬೇಕಿತ್ತಾ ಇದೀಗ? ಮದುವೆಗೆ ಮುಂಚೆ ಒಂದು ಕೇಳಿದ್ರು, ಗಂಡ ಇವಳು ವಿಧವೆ ಆಗ್ತಾಳೆ ಅಂತ ಹೇಳ್ಬಿಟ್ರು. ಈಗ ಹೆರಿಗೆ ಸರಿಯಾಗಲ್ಲ ಅಂದ್ರು. ಆಯ್ತಲ್ಲ, ಈಗ ಮಾತು ತನ್ನ ಕೈಯನ್ನು ತೋರಿಸಿದಳು. ಅವಳು ಗರ್ಭಿಣಿಯ ಇನ್ನೊಂದೆರಡು ತಿಂಗಳಲ್ಲಿ ಪ್ರಸವವಾಗಲಿತ್ತು. ಅಲ್ಲದೆ ಅದಾಗಲೇ ಅವಳಿಗೆ 2.5 ವರ್ಷದ. ಈಗ ಮಾಕು ತನ್ನ ಕೈಯನ್ನು ತೋರಿಸಿದಳು. ಮಾಕು ಅಂದ್ರೆ ಇನ್ನೊಬ್ಬ ತಮ್ಮನ ಮಗಳು, ಅವಳೊಬ್ಳು. ಇವಳು ರಾಧಿದೇನ ಆಗ್ಬಿಡ್ತು ಈ ಕತೆ. ಈಗ ಅವಳು ತೋರಿಸಿದ್ಲು. ಅವಳು ಈಗ ಬಸ್ರಿ ಇದ್ಲಂತೆ. ಇನ್ನೊಂದು 2-3 ತಿಂಗಳಲ್ಲಿ ಅವಳದು ಡೆಲಿವರಿ ಟೈಮ್. ಅವಳಿಗೆ ಫಸ್ಟ್ ಒಬ್ಬ ಮಗ ಇದ್ದಾನೆ, 2 ವರ್ಷದ ಮಗ ಒಬ್ಬನ ಇದ್ದಾನೆ ಅವನಿಗಾಗ್ಲೇ. ಅಲ್ಲದೆ ಅದಾಗಲೇ ಅವಳಿಗೆ 2.5 ವರ್ಷದ ಮುದ್ದಾದ ಗಂಡು ಮಗು ಒಂದಿತ್ತು. ಹೇಳಿದ, ಇವಳ ಹೆಚ್ಚಿನ ಮಕ್ಕಳೆಲ್ಲ ಒಂದರ ಮುಖವನ್ನು ಇನ್ನೊಂದು ನೋಡುವುದಿಲ್ಲ ಎಂದು. ಒಂದು ಮಗು ಹುಟ್ಟಿದ್ರೆ ಇನ್ನೊಂದು ಮಗು ಇರಲ್ಲ, ಉಳಿಯಲ್ಲ, ತೀರ್ಕೊಂಡು ಹೋಗಿರುತ್ತೆ ಅದು ಅಂತ ಆ ಥರ.
ಇರಲ್ಲ.
ಹಾಗೆಂದರೆ ಮುಂದೆ ಆ ಮಕ್ಕಳು ಪರಸ್ಪರ ಜಗಳ ಮಾಡಿಕೊಂಡು ಮುಖ ತಿರುಗಿಸಿಕೊಳ್ಳುತ್ತವೆ ಎಂದೆಲ್ಲ.